ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನಂಜು ಕಾರುವಂತಹ ಶತ್ರುಗಳು ಬಹಳಷ್ಟು ವಿಷ ಕಾರ್ತಾ ಇರ್ತಾರೆ. ನಿಮ್ಮ ಅಭ್ಯುದಯ, ಏಳಿಗೆ, ಉನ್ನತಿ ಇವೆಲ್ಲವನ್ನು ಕೂಡ ಸಹಿಸದೆ ಸದಾಕಾಲ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ, ನಿಮ್ಮನ್ನು ಸಂಪೂರ್ಣವಾಗಿ ನಿಯಂತ್ರಣದಲ್ಲಿಡ್ತಾ ಅಥವಾ ನಿಮ್ಮ ಪತನವನ್ನೇ ಗುರಿಯನ್ನಾಗಿಟ್ಕೊಂಡು ಕಾತುರದಿಂದ ಚಾತಕ ಪಕ್ಷಿಗಳ ಹಾಗೆ ವಿಷ ಕಾರ್ತಾ ಇರ್ತಕ್ಕಂಥ ಶತ್ರುಗಳು ಹಲವಾರು ಇರ್ತಾರೆ. ನೋಡಿ, ಶಿವ ನಂಜನ್ನು ಕುಡಿದು ನಂಜುಂಡೇಶ್ವರ ಆದ, ಅಥವಾ ವಿಷವನ್ನು ಕಂಠದಲ್ಲಿಟ್ಕೊಂಡು ವಿಷಕಂಠೇಶ್ವರ ಎಂಬ ಹೆಸರನ್ನು ಪಡ್ಕೊಂಡ. ಹಾಗಂತ ಸಾಮಾನ್ಯ ಜನಗಳು ಕೂಡ ಇಂಥ ಒಂದು ನಂಜನ್ನು ಕುಡಿದು ಬದುಕಲಿಕ್ಕಾಗ್ತದ? ಸಾಧ್ಯ ಇಲ್ದಿರೋ ಮಾತು. ಸಹಿಸ್ಕೊಳ್ಳೋದು ಸಹಿಸ್ಕೊಳ್ಳೋದು ಎಷ್ಟಂತ ಸಹಿಸ್ಕೊಳ್ಬೋದು. ಕೆಲವೊಮ್ಮೆ ಸಹಿಸ್ಕೊಳ್ಳೋದು ಕೂಡ ಅಪರಾಧವಾಗಿರುತ್ತೆ ಅನ್ನೋದು ನೆನಪಲ್ಲಿಟ್ಕೋಬೇಕು. ಸದಾಕಾಲ ಶತ್ರುವಿನ ಹಿಡಿತದಲ್ಲಿ ಜೀವನ ಅನ್ನೋದೇ ಮರೆ ಮಾಡ್ತಾ, ಆ ಜೀವನದಲ್ಲಿ ಬಹಳಷ್ಟು ಕಷ್ಟ, ನಷ್ಟ, ದುಃಖಗಳನ್ನೇ ಅನುಭವಿಸ್ತಾ, ಶತ್ರುಗಳಿಗೆ ಹೆದರಿ ನೀವೆಲ್ಲೋ ಒಂದು ಕಡೆ ಪಲಾಯನ ಮಾಡ್ತಾ, ಅಥವಾ ಶತ್ರುಗಳ ತಂಟೆ ಬೇಡ ಎಂಬುದಾಗಿ ನಿಮ್ಮ ಮುಖವನ್ನು ಮರೆಮಾಚಿಕೊಂಡು ಜೀವನ ಸಾಗಿಸ್ತಾ ಎಷ್ಟು ದಿನ ಅಂತ ಕಾಲ ಕಳಿಬೋದು. ಆದರೆ ನೀವು ಯಾರಿಗೂ ಕೂಡ ದ್ರೋಹ ಮಾಡಿರೋದಿಲ್ಲ ಅಥವಾ ಯಾರಿಗೂ ಕೂಡ ಅನ್ಯಾಯ ಬಗೆದಿರೋದಿಲ್ಲ. ನಿಮ್ಮ ಜೀವನ, ನಿಮ್ಮ ಪಾಡು, ನಿಮ್ಮ ಒಂದು ವಿಷಯ, ವ್ಯವಸ್ಥೆ, ವಿಚಾರಗಳು ನಿಮ್ಮಲ್ಲಿರ್ತದೆ. ಎಲ್ಲಿ ನಿಮ್ಮ ಒಂದು ಏಳಿಗೆ ಅಥವಾ ಒಂದು ಬೆಳವಣಿಗೆ ಅಥವಾ ಯಾವುದಾದ್ರೂ ಒಂದು ರೂಪದಲ್ಲಿ ಏನೋ ಒಂದು ಜೀವನ ಸ್ಥಿತ ಆಗ್ತಾ ಇದೆ, ಕೆಲವೊಮ್ಮೆ ಅಪಪ್ರಚಾರದಂತಹ ಒಂದು ಭ್ರಮೆಗಳಿಗೆ ಒಳಗಾಗಿ ತನ್ನ ಪಾಡಿಗೆ ತಾನೇ ಶತ್ರು ಏನಾದರೂ ನಿಮ್ಮ ಬಗ್ಗೆ ತಿಳ್ಕೊಂಡು ನಿಮ್ಮನ್ನು ಕೆಟ್ಟವ್ರನ್ನಾಗಿ ಮಾಡ್ತಾ, ಅಥವಾ ಯಾರ್ದೋ ಸಮಸ್ಯೆಗೋ ಯಾವುದೋ ವಿಚಾರಕ್ಕೋ ನೀವು ಹೋಗಿ ಮಧ್ಯದಲ್ಲಿ ನಿಮ್ಮನ್ನು ಸಿಗಾಕ್ಸಿ, ಅಥವಾ ಆ ಸಮಸ್ಯೆಗೆ ಮೂಲ ಕಾರಣ ಎಂಬುದಾಗಿ ನೀವೇ ಎಂಬುದಾಗಿ ಅನುಮಾನದ ರೀತಿಯಲ್ಲಿ ವ್ಯಕ್ತ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಆಟ ಆಡಲಿಕ್ಕೆ ಶುರು ಮಾಡ್ತಾರೆ ಇಂಥ ಶತ್ರುಗಳು. ಇದು ಸ್ವತಃ ದಾಯಾದಿಗಳಲ್ಲೂ ಕೂಡ ನಾವು ನೋಡ್ತಾ ಇರ್ತೀವಿ. ಮಹಾಭಾರತದಂತಹ ಒಂದು ನಾವು ಪುರಾಣವನ್ನು ನೋಡಿದ್ರೂ ಕೂಡ ಕಾಣಬಹುದಾಗಿದೆ. ಸ್ವತಃ ದಾಯಾದಿಗಳು, ಸ್ವತಃ ಅಣ್ಣ ತಮ್ಮಂದಿರೇ, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಅಂತ ಹೇಳ್ಬೋದು ನಾವು. ಇಂಥದ್ರಲ್ಲೇ ಶತ್ರುತ್ವ, ಹಗೆತನ, ಯಾವ ಸಂಬಂಧಗಳಿಗೂ ಬೆಲೆ ಕೊಡದೆ, ಯಾವ ಒಂದು ದಾಯಾದಿ ಅಂತಹ ಒಂದು ವಿಚಾರಗಳಿಗೆ ಬೇಕಂತಲೇ ಶತ್ರುತ್ವ ಸಾಧಿಸಿ, ಶಕುನಿಯಂತಹ ಮಾತನ್ನು ಕೇಳಿ ಅವ್ರ ಮೇಲೆ ಹಗೆ ಮಾಡಿ, ಅವರು ಇರ್ತಕ್ಕಂಥ ಒಂದು ಸ್ಥಾನವನ್ನು ಕಸಿದುಕೊಂಡು ಅಜ್ಞಾತವಾಸಕ್ಕೆ ಕಳಿಸಿ ಹೀನಾಮಾನವಾದಂಥ ಮಾನಹತ್ಯೆಯನ್ನು ಮಾಡಿ ಅವರು ಬಹಳಷ್ಟು ಒಂದು ರೀತಿಯಲ್ಲಿ ವಿಕೃತವಾದಂಥ ಒಂದು ವ್ಯವಸ್ಥೆಗೆ ಕೈ ಹಾಕಿರ್ತಾರೆ ಕೌರವರು. ಇದೆಲ್ಲವನ್ನ ಸಹಿಸಿಕೊಡ್ತಾ ಬಂದಿರ್ತಾರೆ ಪಾಂಡವರು. ಕೊನೆಗೆ ಧರ್ಮದ ಜಯ ಆಗುತ್ತೆ ಕೃಷ್ಣನ ಸಾರಥ್ಯದಲ್ಲಿ. ಇದು ಮಹಾಭಾರತದ ಕಥೆಯಲ್ಲಿ ನಾವು ನೋಡ್ಬೋದು. ಅಲ್ಲೇ ಇಂತಹ ಶತ್ರುತ್ವ ಹಗೆತನ ಅನ್ನೋದು ನಾವು ಮೊದಲನೇದಾಗಿ ಪರಿಚಯ ಮಾಡಿಕೊಳ್ತೀವಿ. ಹಾಗೆ ರಾಮಾಯಣದಲ್ಲೂ ಕೂಡ ಅಷ್ಟೇ ಈ ರೀತಿಯಾದಂಥ ಒಂದು ವ್ಯವಸ್ಥೆ ವಿಚಾರಗಳನ್ನು ನಾವು ನೋಡ್ತಾ ಇರ್ತೀವಿ. ಹೀಗೆ ಜೀವನದಲ್ಲಿ, ಜನಮಾನಸದಲ್ಲಿ ಹಾಗೆ ನಮ್ಮವರೇ ನಮ್ಮಲ್ಲಿ ಹುಳಿ ಹಿಂಡುವಂತಹ ಒಂದು ಪ್ರಯತ್ನ ಮಾಡಿ ಬಹಳಷ್ಟು ಬದುಕನ್ನು ಹೈರಾಣ ಮಾಡಿಬಿಡ್ತಾರೆ. ಯಾವುದಾದ್ರೂ ಒಂದು ಸ್ವರೂಪ ಇರ್ಬೋದು, ಯಾವುದಾದ್ರೂ ಕೃತ್ಯಗಳಿಂದ ಆಗಿರ್ಬೋದು, ಅವಮಾನ ಮಾಡೋದ್ರಿಂದ ಹಿಡಿದು, ಕೆಲಸ ಕಾರ್ಯದಲ್ಲಿ ತೊಂದರೆ ಮಾಡೋದ್ರಿಂದ ಹಿಡಿದು, ಜಾಗ ಜಮೀನಿನಲ್ಲಿ ಸಮಸ್ಯೆ ಮಾಡೋದ್ರಿಂದ ಹಿಡಿದು, ಅಥವಾ ನಿಮಗೆ ಸಿಗುವಂಥದ್ದು, ನೀವು ಪಡೆಯುವಂಥದ್ದು, ನಿಮ್ಮ ಹಕ್ಕಿರುವಂಥದ್ದನ್ನು ಕಿತ್ತುಕೊಳ್ಳುವಂಥ ಹಂತಕ್ಕೆ ಹೋಗ್ತಾರೆ. ಕೊನೆಯದಾಗಿ ನಿಮ್ಮ ಜೀವನ ಅನ್ನೋದು ನಶ್ವರ ಮಾಡಿ ಮೂರಾ ಬಟ್ಟೆ ಮಾಡಿಡುವಂಥ ಒಂದು ವ್ಯವಸ್ಥೆಯಲ್ಲಿ ಶತ್ರುಗಳು ಆಧಿಪತ್ಯ ಸಾಧಿಸ್ತಾನೆ. ಇದರಿಂದಾಗಿ ದಿನ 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 ತಾವು ಆ ಶತ್ರುಗಳ ಒಂದು ಹುನ್ನಾರದಲ್ಲಿ ಬಲಿಯಾಗ್ತಾ ಬಲಿಯಾಗ್ತಾ ಬದುಕಿನಲ್ಲಿ ಬಹಳಷ್ಟು ಕಳ್ಕೊಳೋದೇ ಹೆಚ್ಚು. ಸುಖದ ಗಳಿಗೆ ಹೋಯಿತು, ಆಲೋಚನೆ ಕಡಿಮೆ ಆಗುತ್ತೆ, ಎಲ್ಲೋ ಹೋಗಬೇಕು, ಕೆಲಸ ಮಾಡಬೇಕು, ಜೀವನ ಮಾಡಬೇಕು, ದುಡಿಬೇಕು, ನಡಿಬೇಕು, ಗೆಲ್ಲಬೇಕು, ಇಂತಹ ಮನಸ್ಥಿತಿನೇ ಹಾಳು ಮಾಡ್ತಾರೆ. ಏನಪ್ಪ ಹೀಗೆ ಹಾಗೆ ಆ ಒಂದು ರೀತಿಯಲ್ಲಿ ಭ್ರಮೆಯಲ್ಲಿ ಮಾನಸಿಕವಾದಂಥ ಅಸ್ತಿತ್ವದಲ್ಲಿ ನೀವು ಕಾಲಹರಣ ಮಾಡುವಂಥ ಪರಿಸ್ಥಿತಿಗೆ ನೂಕಿರ್ತಾರೆ. ಶತ್ರು ಹೇಗೆ ಅಂದರೆ ನಿಮ್ಮನ್ನು ಬೇರೆ ಒಂದು ಉನ್ನತಿಗೆ ಹೋಗಬೇಕು, ಬೆಳವಣಿಗೆ ಆಗಬೇಕು ಎಂಬತಕ್ಕಂಥ ಒಂದು ಆಲೋಚನೆ ಕೂಡ ಮಾಡದೇ ಇರೋ ಹಾಗೆ ನಿಮ್ಮನ್ನು ಬಂಧನ ಮಾಡಿರ್ತಾನೆ. ಆ ರೀತಿಯಲ್ಲಿ ಯೋಚನೆ ಮಾಡಲಿಕ್ಕೂ ನಿಮ್ಮ ಕೈಯಲ್ಲಿ ಸಹಿಸ್ಲಿಕ್ಕಾಗೋದಿಲ್ಲ. ಇಂತಹ ಒಂದು ಪರಿಸ್ಥಿತಿಗೆ ತಂದಿರ್ತಾನೆ. ಇಂತಹ ಒಂದು ಬಾಧೆಯಿಂದ ಮನೆಯಲ್ಲಿ ನರಳಾಟ, ಜೀವನದಲ್ಲಿ ಅತಂತ್ರದ ಭಾವನೆ, ಮಾನಸಿಕವಾದಂಥ ಒಂದು ಬೇಗುದಿ, ಅನಾರೋಗ್ಯದಂಥ ಒಂದು ವ್ಯವಸ್ಥೆ, ಇವೆಲ್ಲ ನೋಡಿ ನೋಡಿ ಮನುಷ್ಯನಿಗೆ ಬದುಕಿನ ಭರವಸೆಗಳು ಕಳೆದು ಹೋಗುತ್ತೆ. ನಾನೇನು ತಪ್ಪು ಮಾಡಿದ್ದೀನಿ, ಯಾವ ರೀತಿಯಲ್ಲಿದ್ದೆ, ಹೇಗಿದ್ದೆ, ಯಾವ ರೀತಿ ಆಯಿತು ನನ್ನ ಪರಿಸ್ಥಿತಿ, ಜೀವನ ಎಂಬುದಾಗಿ ಯೋಚನೆ ಮಾಡುವಂತಹ ಒಂದು ಪರಿಸ್ಥಿತಿಗೆ ಬಂದಿರ್ತೀರ. ಆ ಯೋಚನೆಯಲ್ಲೇ ಕಾಲ ಕಳೀತಾ ಕಾಲ ಕಳೀತಾ ಜೀವನ ಅನ್ನೋದು ನಶ್ವರ ಮಾಡಿಕೊಂಡು ಬದುಕಿನಲ್ಲಿ ಆಡಂಬರ ಇಲ್ಲದೆ, ಬಂಡವಾಳ ಇಲ್ಲದೆ ಮಾನಸಿಕವಾದಂಥ ವಿಕಲ್ಪಗಳಿಗೆ ಹೋಗೋದು ಹೆಚ್ಚು. ಸಹಜವಾಗಿ ಇಂಥ ಪೀಡನೆಗಳು ಹೆಚ್ಚಾಗ್ತಾ ಇದ್ದಂಗೆ ಮನೆಯಲ್ಲಿ ಪ್ರಾಬ್ಲಮ್ಮು, ಹಣಕಾಸಿನಲ್ಲಿ ಸಮಸ್ಯೆ, ದಾಯಾದಿ ಮತ್ಸರ, ಜಮೀನಿನಲ್ಲಿ ಸಮಸ್ಯೆ, ಇಂಥದ್ದೆಲ್ಲ ನಾವು ನೋಡ್ತಾ ಇರ್ತೇವೆ, ಕಾಣ್ಬೋದಾಗಿದೆ. ಹಾಗಾಗಿ ಮೊದಲು ಶತ್ರುವನ್ನು ಸದೆಬಡಿಬೇಕು, ಶತ್ರು ಶೇಷವನ್ನು ಉಳಿಸಬಾರದು. ಹಾಗೆ ವಿನಾಕಾರಣ ಶತ್ರುತ್ವ ಮಾಡಿ ನಿಮ್ಮ ಜೀವನದಲ್ಲಿ ಪತನ ಹಾಗೆ ಆಗೋ ಹಾಗೆ ಮಾಡ್ತಾ ಇರ್ತಕ್ಕಂಥ ಏನು ಶತ್ರುಗಳ ಒಂದು ಕ್ರಿಯೆ ಇದೆಯಲ್ಲ, ಅದನ್ನು ತಡಿಬೇಕು.
ಇಂತಹ ವಿಷಕಾರಿಯುಕ್ತವಾಗಿರ್ತಕ್ಕಂತಹ ಶತ್ರುವನ್ನು ಆದಷ್ಟು ಅವರ ಒಂದು ವ್ಯವಸ್ಥೆಗೆ ನಾವು ಅಡ್ಡಿಯಾಗಿ ನಿಂತು ಆ ಜೀವನದಲ್ಲಿ, ಆ ಹೋರಾಟದಲ್ಲಿ ಗೆದ್ದು ಬೀಗಬೇಕು. ಶತ್ರುವಿನ ಎಷ್ಟೇ ಹುನ್ನಾರ, ಎಷ್ಟೇ ಕುಹಕ, ಎಷ್ಟೇ ಒಂದು ಅಪಮಾನ ಅವಮಾನ ಏನೇ ಇರಲಿ ಅದು ತಾನು ಅನುಭವಿಸಬೇಕು. ನಿಮ್ಮ ಮುಂದೆ ಆ ಒಂದು ಸಮಸ್ಯೆಗಳು ಕೂಡ ಸುಳಿಬಾರದು. ಶತ್ರುವಿನ ಪಾರುಪತ್ಯವನ್ನು ಹುಟ್ಟಡಗಿಸಬೇಕಾಗಿದೆ. ಇಂತಹ ಒಂದು ವಿಚಾರಗಳಲ್ಲಿ ನಾವು ಆಲೋಚನೆ ಮಾಡಬೇಕಾಗತ್ತೆ. ಬರೀ ಹೀಗಾಯಿತು, ಹೀಗೆ ಸಮಸ್ಯೆ ಆಯಿತು ಆಯಿತು ಅಂತಲೇ ನಾವು ಯೋಚನೆ ಮಾಡಿಕೊಂಡು ಕಾಲಹರಣ ಮಾಡೋದ್ರಿಂದ ಆ ಒಂದು ಸಮಸ್ಯೆಗೆ ಪರಿಹಾರ ಅಲ್ವೇ ಅಲ್ಲ. ಅದಕ್ಕೆ ಸ್ವಲ್ಪ ಆಲೋಚನೆ ಮಾಡಿ ವಿಚಾರಗಳನ್ನು ತಿಳ್ಕೊಂಡು ಆದಷ್ಟು ಉನ್ನತಿಗೆ ದಾರಿಯನ್ನು ಹುಡ್ಕೊಳ್ಬೇಕು. ಹಾಗೆ ಶತ್ರುವನ್ನು ಕೂಡ ಸದೆ ಬಡಿಬೇಕಾಗತ್ತೆ. ಅದೇ ರೀತಿಯಲ್ಲಿ ತಂತ್ರಾಧಾರಿತವಾದಂತಹ ಸುಲಭವಾಗಿರ್ತಕ್ಕಂತಹ ಪರಿಹಾರವನ್ನು ನಾವು ಈ ಸಂದರ್ಭದಲ್ಲಿ ತಿಳಿಸ್ಬೋದಾಗಿದೆ. ಈ ಪರಿಹಾರದ ಮುಖೇನ ಖಂಡಿತವಾಗಿ ಏನು ಈ ನಂಜು ಕಾರುವಂತಹ ಶತ್ರುಗಳು, ವಿಷಕಾರ್ತಕ್ಕಂಥ ಶತ್ರುಗಳು ಅಂಜಬೇಕು, ಭಯಪಡಬೇಕು, ದಿಕ್ಕೆಟ್ಟಿ ದಿವಾಳಿ ಆಗಬೇಕು. ಹಾಗೆ ನಿಮ್ಮ ತಂಟೆಗೆ, ನಿಮ್ಮ ವಿಚಾರಕ್ಕೆ ಯಾವುದೇ ರೀತಿಯಾದಂತಹ ಕಿರುಕುಳ ಆಸ್ಪದ ಕೊಡದೆ ಆತ ನಿಮ್ಮನ್ನು ಬಹಳಷ್ಟು ಏನು ನೋಯಿಸಿರ್ತಾನೆ, ಆ ನೋವುಗಳಿಗೆ ತಕ್ಕ ಶಾಸ್ತಿ ಅನ್ನೋದು ಆತ ಅನುಭವಿಸ್ಬೇಕು. ಇನ್ನೊಮ್ಮೆ ಕನಸಲ್ಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡುವಂಥ ಒಂದು ಪರಿಸ್ಥಿತಿ ಆತನಿಗೆ ಬರಬಾರ್ದು. ಇದು ಮುಖ್ಯವಾಗಿರ್ತಕ್ಕಂಥ ವಿಷಯ. ಏನು ಮಾಡ್ಬೋದು ನಾವು ತಂತ್ರ ಪರಿಹಾರದಲ್ಲಿ ನೋಡೋದಾದರೆ, ನೋಡಿ, ಈ ತುಕ್ಕು ಹಿಡಿದಿರ್ತಕ್ಕಂಥ ಒಂದು ಚೂಪಾದ ವಸ್ತು, ಕಬ್ಬಿಣದ ವಸ್ತು. ಕಬ್ಬಿಣಕ್ಕೆ ತುಕ್ಕು ಹಿಡಿಯೋದು ಜಾಸ್ತಿ, ಅಂದರೆ ಅದು ಪೂರ್ತಿಯಾಗಿ ತುಕ್ಕು ಹಿಡಿದಿರಬೇಕು. ಆ ರೀತಿಯಾಗಿರ್ತಕ್ಕಂಥ ಕಬ್ಬಿಣದ ಚೂಪಾದ ವಸ್ತುವನ್ನು ಭುಜಪತ್ರೆಯಲ್ಲಿ ಆ ವಸ್ತುವಿನ ಉಪಯೋಗದಿಂದ, ಸಹಾಯದಿಂದ ಭುಜಪತ್ರೆಯಲ್ಲಿ ಸಾಸಿವೆ ಎಣ್ಣೆಯನ್ನು ಕಪ್ಪು ಮಸಿಯೊಂದಿಗೆ ಮಿಶ್ರಣ ಮಾಡಿ, ಸಾಸಿವೆ ಎಣ್ಣೆಯನ್ನು ಕಪ್ಪು ಮಸಿಯೊಂದಿಗೆ ಮಿಶ್ರಣ ಮಾಡಿ ಭುಜಪತ್ರೆಯಲ್ಲಿ ಆ ಚೂಪಾದ ತುಕ್ಕಿಡಿದಿರ್ತಕ್ಕಂಥ ಕಬ್ಬಿಣದ ವಸ್ತುವಿನಿಂದ ತಾವು ಒಂದು ವೃತ್ತಾಕಾರ ಬರೆದು ಆ ವೃತ್ತಾಕಾರದಲ್ಲಿ ಮೇಲ್ಭಾಗದಲ್ಲಿ ಹ್ರೀಂ, ಅದರ ಕೆಳಭಾಗದಲ್ಲಿ ರಂ, ಅದರ ಕೆಳಭಾಗದಲ್ಲಿ ಮತ್ತೆ ಹ್ರೀಂ, ಹ್ರೀಂ ರಂ ಹ್ರೀಂ ಈ ಮೂರು ಬೀಜಾಕ್ಷರವನ್ನು ಬರೆದು ಅದರ ಕೆಳಭಾಗದಲ್ಲಿ ಶತ್ರುವಿನ ಹೆಸರು ಗೊತ್ತಿದ್ದರೆ ಅಥವಾ ಬಹಳ ಜನ ಇದ್ದರೆ ಸರ್ವಶತ್ರು ಈ ರೀತಿಯಾಗಿ ಬರೆದು ತಾವು ಈ ಚೂಪಾದ ಕಬ್ಬಿಣದ ಏನು ವಸ್ತು ಇರುತ್ತಲ್ಲ ಅದರ ಸಹಾಯದಿಂದ ಒಂದು ಲಿಂಬೆಹಣ್ಣಿಗೆ ಈ ಭುಜಪತ್ರೆಯಿಂದ ಆ ಲಿಂಬೆಹಣ್ಣಿಗೆ ಆರು ಪಾರು ಮಾಡಬೇಕು, ಅಂದರೆ ಚುಚ್ಚಬೇಕು.
ಹೀಗೆ ಚುಚ್ಚಿರ್ತಕ್ಕಂಥದ್ದನ್ನು ತಾವು ನಿರ್ಜನ ಪ್ರದೇಶದಲ್ಲಿ ಹೋಗಿ ಎಸಿಬೇಕು. ಇದನ್ನು ಮಂಗಳವಾರ ಮಾಡಿ ಅಥವಾ ಶನಿವಾರದ ದಿವಸ ಮಾಡಿ ಅಥವಾ ಅಮಾವಾಸ್ಯೆ ದಿನ ಮಾಡಿ ಅಥವಾ ಹುಣ್ಣಿಮೆ ದಿನದಲ್ಲಿ ಮಾಡಿ. ಮಂಗಳವಾರ, ಶನಿವಾರ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಈ ಕ್ರಿಯೆಯನ್ನು ಮಾಡಬೇಕಾಗತ್ತೆ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ತುಕ್ಕು ಹಿಡಿದಿರ್ತಕ್ಕಂಥ ಚೂಪಾದ ಕಬ್ಬಿಣದ ವಸ್ತುವಿನ ಸಹಾಯದಿಂದ ಭುಜಪತ್ರೆಯಲ್ಲಿ ಸಾಸಿವೆ ಎಣ್ಣೆ ಮತ್ತು ಕಪ್ಪು ಮಸಿಯನ್ನು ಮಿಶ್ರಣ ಮಾಡಿ ಮೇಲ್ಭಾಗದಲ್ಲಿ ಹ್ರೀಂ ರಂ ಹ್ರೀಂ ಎಂಬತಕ್ಕಂಥ ಬೀಜಾಕ್ಷರವನ್ನು ಬರೆದು ತದನಂತರ ಅದರ ಕೆಳಭಾಗದಲ್ಲಿ ಶತ್ರುವಿನ ಹೆಸರು, ಬಹಳ ಜನ ಇದ್ದರೆ ಅಥವಾ ಗೊತ್ತಿಲ್ಲ ಅಂತಂದರೆ ಸರ್ವಶತ್ರುನ್ ಎಂಬುದಾಗಿ ಹಾಕಿ ಅದನ್ನು ಆ ಚೂಪಾದ ಮಳೆಯೊಂದಿಗೆ ಆ ಭುಜಪತ್ರೆ ಸಹಿತವಾಗಿ ಒಂದು ಲಿಂಬೆಹಣ್ಣಿಗೆ ಆರು ಪಾರಾಗೋ ರೀತಿಯಲ್ಲಿ ಚುಚ್ಚಬೇಕು. ಇಲ್ಲಿ ಚುಚ್ಚಿರೋದು ಆ ನಿಂಬೆಹಣ್ಣಿನ ಹೊರಗಡೆ ಬರಬೇಕು, ಆ ರೀತಿಯಲ್ಲಿ ಚುಚ್ಚಬೇಕು. ನೀವು ಚೂಪಾದ ವಸ್ತು ಅಂದರೆ ಮಳೆ ತೊಗೊಂಡ್ರೆ ಪರವಾಗಿಲ್ಲ, ಆದರೆ ತುಕ್ಕು ಹಿಡಿದಿರಬೇಕು. ಇದರ ಸಹಾಯದಿಂದ ತಾವು ಈ ಕ್ರಿಯೆಯನ್ನು ನಡೆಸಿ ತದನಂತರವಾಗಿ ಇದನ್ನು ನಿರ್ಜನ ಪ್ರದೇಶಕ್ಕೆ ಹೋಗಿ ಎಸಿರಿ. ಮಂಗಳವಾರ, ಶನಿವಾರ, ಹುಣ್ಣಿಮೆ, ಅಮಾವಾಸ್ಯೆ ಈ 4 ದಿನ ಯಾವುದಾದ್ರೂ ಒಂದಿನ ಆಯ್ಕೆ ಮಾಡಿಕೊಂಡು ಈ ಕ್ರಿಯೆಯನ್ನು ಮಾಡಿ. ಖಂಡಿತವಾಗಿ ಏನು ವಿಷ ಕಾರ್ತಕ್ಕಂತಹ ಶತ್ರುಗಳು ಅಂಜುತ್ತಾರೆ, ಅಳುಕುತ್ತಾರೆ. ನಿಮ್ಮ ಮುಂದೆ, ನಂತರ, ಹಿಂದೆ ಯಾವುದೇ ರೀತಿಯಲ್ಲಿ ನಿಮ್ಮನ್ನು ಏನೂ ಮಾಡಲಿಕ್ಕಾಗಲ್ಲ, ನಿಮ್ಮ ತಂಟೆಗೂ ಬರಲಿಕ್ಕಾಗಲ್ಲ. ಭವಿಷ್ಯದಲ್ಲೂ ಅಷ್ಟೇ, ನಿಮ್ಮ ಹಿಂದಗಡೆ ನಿಂತ್ಕೊಂಡು ಕುಹಕದ ಮಾತು ಹೇಳೋದು ಅಷ್ಟೇ, ಅಲ್ಲಿ ಇಲ್ಲಿ ಹೋಗಿ ಚುಚ್ಚೋದು, ಚಾಡಿ ಮಾತು ಹೇಳೋದು, ಈ ಶಕುನಿ ಕೆಲಸ ಮಾಡ್ತಕ್ಕಂಥ ಶತ್ರುಗಳು ಕೂಡ ಸ್ತಬ್ಧ ಆಗ್ತಾರೆ. ಚಿಂತೆ ಮಾಡೋದು ಬೇಡ, ಅವರಲ್ಲಿ ಭಯ ಅನ್ನೋದು ಉದ್ಭವ ಆಗುತ್ತೆ. ಹಾಗೆ ನಿಮ್ಮ ಒಂದು ಜೀವನದಲ್ಲೂ ಕೂಡ ಶತ್ರುಗಳಿಂದ, ಈ ಶತ್ರು ಬಾಧಿತ ಸಮಸ್ಯೆಗಳಿಂದ ಹೊರಗಡೆ ಬರಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ಪರಿಹಾರ ಬಹಳ ಸುಲಭವಾಗಿದೆ ಮತ್ತು ಒಳ್ಳೆಯ ಫಲಿತಾಂಶ ಕೂಡ ಸಿಕ್ಕೇ ಸಿಗುತ್ತೆ. ಆ ಒಂದು ನಂಬಿಕೆಯ ವಿಶ್ವಾಸದಿಂದ ಈ ಒಂದು ಕ್ರಿಯೆಯನ್ನು ನಾನು ತಿಳಿಸ್ತಾ ಇದ್ದೀನಿ. ಮಾಡಿ, ಖಂಡಿತ ನಿಮಗೆ ಇದರಿಂದ ಶುಭ ಪರಿವರ್ತನೆ ಆಗಲಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂತಹ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.